kolar ಜಿಲ್ಲೆಯ bangarpet tahsildar ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಂದು tehsildar ಚಂದ್ರಮೌಳೇಶ್ವರ ಅವರ ಅಂತ್ಯಕ್ರಿಯೆ ನಡೆಯಲಿದೆ. ಕೆಲವೇ ಕ್ಷಣಗಳಲ್ಲಿ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಕೂಡ ಬರಲಿರುವಂತದ್ದು. ನಿನ್ನೆ ಅಷ್ಟೇ bangarpet tahsildar ಅವರನ್ನ ಹತ್ಯೆ ಮಾಡಲಾಗಿತ್ತು. ಇಂದು tehsildar ಚಂದ್ರಮೌಳೇಶ್ವರ ಅವರ ಅಂತ್ಯಕ್ರಿಯೆ ನಡೆಯಲಿದೆ. ಕೆಲವೇ ಕ್ಷಣದಲ್ಲಿ ಅವರ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಕೂಡ ಬರಲಿರುವಂತದ್ದು. ಕೋಲಾರದ RL Jalappa ಆಸ್ಪತ್ರೆಯಲ್ಲಿ ಮರಣೋತ್ತರ ಪರೀಕ್ಷೆಯನ್ನು ಮಾಡಲಾಗ್ತಾ ಇದೆ. ಇಂದು ಆಸ್ಪತ್ರೆಗೆ ಕಂದಾಯ ಸಚಿವರಾಗಿರುವಂತಹ R Ashok ಅವರು ಭೇಟಿಯನ್ನ ನೀಡ್ತಾ ಇದ್ದಾರೆ. ಸಂಜೆ ಹೊತ್ತಿಗೆ ತುಮಕೂರಿನ ಮಧುಗಿರಿಯಲ್ಲಿ ಅಂತ್ಯಕ್ರಿಯೆ ನೆರವೇರಲಿದೆ. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಅವರನ್ನು ಅಂತ್ಯಕ್ರಿಯೆಯನ್ನ ಮಾಡಲಾಗ್ತಾ ಇರುವಂತದ್ದು. ನಿನ್ನೆ ಜಮೀನು ಸರ್ವೆ ವೇಳೆ ಕಳವಂಚಿ ಗ್ರಾಮದಲ್ಲಿ ಗಲಾಟೆ ನಡೆದಿತ್ತು. ವಿವಾದ ಬಗೆಹರಿಸಲಿಕ್ಕೆ ಹೋಗಿದ್ರು ತಹಶೀಲ್ದಾರ್, ಅವರ ಜೊತೆ ವಾಗ್ವಾದ ನಡೆದಿತ್ತು. ತಹಶೀಲ್ದಾರ್ ಎದೆಗೆ ಚಾಕುವಿನಿಂದ ಚುಚ್ಚಿ ವೆಂಕಟಪ್ಪ ಎಂಬಾತ ಕೊಲೆಯನ್ನ ಮಾಡಿದ್ದ. ತಹಶೀಲ್ದಾರ್ ಕೊಲೆಯನ್ನ ಖಂಡಿಸಿ KAS ಅಧಿಕಾರಿಗಳು ಕಪ್ಪು ಪಟ್ಟಿಯನ್ನ ಧರಿಸಿ ಇಂದು ಕೆಲಸವನ್ನ ನಿರ್ವಹಿಸಲಿದ್ದಾರೆ. KAS ಅಧಿಕಾರಿಗಳ ಸಂಘದಿಂದ ಈ ಒಂದು ನಿರ್ಧಾರವನ್ನ ಕೈಗೊಳ್ಳಲಾಗಿದೆ.
30 ಕಿಲೋಮೀಟರ್ ಕಾಮಸಮುದ್ರ ಹೋಬಳಿ 30 ಕಿಲೋಮೀಟರ್ ದೂರದಲ್ಲಿರುವಂಥ ಗ್ರಾಮ, ಆಲ್ಮೋಸ್ಟ್ ಆಂಧ್ರ ಬಾರ್ಡರ್ಗೆ ಹೊಂದ್ಕೊಂಡಿರುವಂಥ ಗ್ರಾಮ. ಸೊ ಅಲ್ಲಿ ರಸ್ತೆ ಬದಿ ಇರುವಂತಹ ಒಂದು ಪ್ರಾಪರ್ಟಿ. ಇವರು ಹೋಗ್ಬಿಟ್ಟು ಆಯ್ತು ನಾನೇ ಬರ್ತೀನಿ ಅಂತಂದ್ಬಿಟ್ಟು ಅವರು ನಮ್ಮ ತಾಲೂಕಾ ಸರ್ವೇಯರ್ಸು ಮತ್ತೆ ನಮ್ಮ ಪೊಲೀಸ್ ಸಿಬ್ಬಂದಿಯೊಂದಿಗೆ, ಇಲ್ಲಿ ಮುಖ್ಯವಾಗಿ ಪೊಲೀಸ್ ಸಿಬ್ಬಂದಿಯೊಂದಿಗೆ ಅವರು ಸ್ಥಳಕ್ಕೆ ತೆರಳಿ ಇಬ್ಬರು ಡಿಸ್ಪ್ಯೂಟನ್ನು ಇಬ್ಬರಿಗೂ ಕನ್ವಿನ್ಸ್ ಮಾಡಿಬಿಟ್ಟು ಮಾಡುವಂತ ಒಂದು ಪ್ರಯತ್ನ ಮಾಡಿಬಿಟ್ಟು ನಂತರ ಅವರು ತಮ್ಮ ಗಾಡಿಯನ್ನ ಅಂದ್ರೆ ತಮ್ಮ ವೆಹಿಕಲ್ನ ವಾಹನವನ್ನ ಹತ್ಕೊಳ್ಬೇಕು ಅನ್ನೋಷ್ಟೊತ್ತಿಗೆ ಇವರು ಒಬ್ರು ವೆಂಕಟಪತಿ ಅಂತಂದ್ಬಿಟ್ಟು ರಿಟೈರ್ಡ್ ಟೀಚರ್ ಆಗಿರುವಂಥವ್ರು, ಅವರು ಬಂದು ಇವ್ರಿಗೆ ಚಾಕುವಲ್ಲಿ ಇರಿದಿರ್ತಾರೆ ಎದೆಗೆ ಸರಿಯಾಗಿ.
ಇವಿಷ್ಟು ಸುದ್ದಿ. ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
1, 2, 3.